ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈ ರಾಶಿಯವರಿಗೆ ದೈವ ಬಲ ಹೆಚ್ಚು. ಯಾವ ರಾಶಿಯವರಿಗೆ ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನೆಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತೇನೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತದೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆಗ ನನ್ನೆಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಇನ್ನೊಂದು ಏನು ಅಂದರೆ, ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಡೀಟೇಲ್ ಆಗಿ ಬರೆದು ಕಳಿಸಿ. ಸಮಸ್ಯೆಯನ್ನು ರಾಶಿ ನಕ್ಷತ್ರ ತಿಳಿಸೋ ಜೊತೆಗೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸ್ಬೋದು. ಖಂಡಿತವಾಗ್ಲೂ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲಿ ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆಯೇ ವಿಡಿಯೋ ನೋಡೋದು ಮಾತ್ರ ಅಲ್ಲ, ಲೈಕ್ ಮಾಡೋದನ್ನು share ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಾನು ನಿಮ್ಮ ಜೊತೆ ಇರುವುದರ ಜೊತೆಗೆ ನಾನು ನಂಬಿಕೊಂಡು ಬರುವಂಥ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಹಾಗೆಯೇ ನಿಮ್ಮ ಸಮಸ್ಯೆಯನ್ನು ಬರೆದು ಕಳಿಸುವಾಗ ಕರೆಕ್ಟಾಗಿ ಏನು ಸಮಸ್ಯೆ ಈಗ ನೀವು ಸ ಎದುರಿಸ್ತಾ ಇದ್ದೀರಿ ಅನ್ನೋದನ್ನು ಡೀಟೇಲ್ ಆಗಿ ಬರೆದು ಕಳುಹಿಸಿ. ಹಾಗೆಯೇ ಕೆಲವರು ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಮಾತ್ರ ಗೊತ್ತಿರೋದು ಅಂತ ಕೂಡ ಕೇಳಬಹುದು. ದೇವರ ಮೇಲಿನ ನಂಬಿಕೆಯಿಂದ ಜೀವನದಲ್ಲಿ ಎಲ್ಲ ರೀತಿಯ ಯಶಸ್ಸನ್ನು ಗಳಿಸ್ಬೋದು ಅಂತ ನಂಬುವವರೇ ಹೆಚ್ಚು. ಹಾಗಾಗಿ ಅವರ ರಾಶಿಯವರ ಮೇಲೆ ದೇವರ ವಿಶೇಷ ಕೃಪೆ ಇರಲಿದೆ ಅಂತ ನೋಡೋಣ. ದೇವರು ಮತ್ತು ಜ್ಯೋತಿಷ್ಯದ ಮೇಲಿನ ನಂಬಿಕೆ ಹೆಚ್ಚಿನ ಜನರ ಜೀವನದಲ್ಲಿ ವಿಶೇಷ ಪಾತ್ರ ವಹಿಸುವಂಥದ್ದು. ಕೆಲವರು ದೈವ ಬಲ ಹೊಂದಿದ್ದರೆ ಅದರಿಂದಲೇ ನಮಗೆ ಹೆಚ್ಚಿನ ಸಂತೋಷ, ಸಮೃದ್ಧಿ, ಸಂಪತ್ತು, ಯಶಸ್ಸು ಗಳಿಸಬಹುದು ಅಂತ ನಂಬ್ತಾರೆ. ಆದ್ದರಿಂದ ಯಾವ ರಾಶಿಯವರಿಗೆ ದೇವರ ವಿಶೇಷ ಅನುಗ್ರಹ ಇರುತ್ತೆ ಅಂದರೆ, ದೇವರು ನಮ್ಮ ನಾವು ನಂಬಿದರೆ ನಮ್ಮ ಕೈ ಬಿಡಲ್ಲ, ನಮಗೆಲ್ಲವನ್ನ ಕೊಡುವಂಥದ್ದು ಅಂತ ನಂಬಿರುವಂಥ ರಾಶಿಯವರು ಇವರು. ಹನ್ನೆರಡು ರಾಶಿಯವರದ್ದು ಕೂಡ ವಿಶೇಷ ಅವರವರದ್ದೇ ಆದಂಥ ಗುಣವಿಶೇಷತೆಗಳು ಇರುವಂಥದ್ದು. ಈ ಒಂದು ರಾಶಿಯವರು ನಾವು ದೇವರನ್ನು ಅತಿಯಾಗಿ ನಂಬಿದರೆ ನಮಗೆಲ್ಲವೂ ಆ ದೇವರ ಕೃಪೆಯಿಂದಲೇ ಸಿಗುವಂಥದ್ದು ಅಂತ ನಂಬಿರುವವರು ಈ ರಾಶಿಯವರು ಅಂತಲೇ ಹೇಳಬಹುದು. ಹಾಗೆಯೇ ಮೊದಲನೇ ರಾಶಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಹೇಗಿದೆ ಅಂದರೆ, ಕರ್ಕಾಟಕ ರಾಶಿಯವರು ತಮ್ಮ ಭಾವನಾತ್ಮಕ ಮತ್ತು ಬಲವಾದ ಅಂತಃಪ್ರಜ್ಞೆಗೆ ಹೆಸರು ವಾಸಿಯಾದಂಥವರು. ಇವರು ಆಧ್ಯಾತ್ಮಿಕತೆಯ ಅಂಶಗಳಿಗೆ ಹೆಚ್ಚು ಆಕರ್ಷಿತರಾಗ್ತಾರೆ. ಈ ರಾಶಿಯಲ್ಲಿ ಜನಿಸಿದ ವ್ಯಕ್ತಿಗಳು ಹೆಚ್ಚಾಗಿ ಆಧ್ಯಾತ್ಮಿಕತೆಯೊಂದಿಗೆ ಆಳವಾಗಿ ಸಂಪರ್ಕವನ್ನು ಹೊಂದಿರ್ತಾರೆ ಮತ್ತು ಧಾರ್ಮಿಕ ಆಚರಣೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವಂಥದ್ದು ಮತ್ತು ದೇವರ ಮೇಲೆ ನಂಬಿಕೆ ಇಟ್ಟು ಏನೇ ಒಂದು ಕೆಲಸ ಮಾಡೋದಿದ್ರು ದೇವರ ಮೇಲೆ ನಂಬಿಕೆ ಇಟ್ಟು ಮಾಡುವಂಥದ್ದು. ಅಂದರೆ ದೇವರಿಂದಲೇ ನಮಗೆ ಆ ಒಂದು ಕೆಲಸದಲ್ಲಿ ಒಳ್ಳೆಯದಾಗಬೇಕು ಅಂತ ಆ ಒಂದು ನಿಟ್ಟಿನಲ್ಲಿ ಜಾಸ್ತಿಯಾಗಿ ಅದನ್ನು ನಂಬಿಕೆ ಇಟ್ಟಿರುವಂಥದ್ದು ಮತ್ತು ಆಧ್ಯಾತ್ಮಿಕಕ್ಕೆ ಹೆಚ್ಚು ಒಲವನ್ನು ತೋರಿಸುವಂಥವರು ಅಂತಲೇ ಹೇಳಬಹುದು. ಎಲ್ಲ ರಾಶಿಗೆ ಕೂಡ ಅವರದೇ ಆದಂಥ ವಿಶೇಷತೆ ಇದ್ದೇ ಇರುತ್ತೆ. ದೇವರ ಮೇಲೆ ಭಕ್ತಿ ಇರುತ್ತೆ, ಆಧ್ಯಾತ್ಮಿಕ ಆಧ್ಯಾತ್ಮಿಕತೆಯ ಇದಕ್ಕೆ ಏನು ಒಲವಿರುತ್ತೆ, ಎಲ್ಲ ಇರುತ್ತೆ. ಇವರಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ ಅಷ್ಟೇ. ಕನ್ಯಾ ರಾಶಿಯವರು ಸರಳ ಸ್ವಭಾವದವರು, ಆಧ್ಯಾತ್ಮಿಕತೆಯಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿರ್ತಾರೆ. ಇವರು ಶಿಸ್ತುಬದ್ಧವಾಗಿ ತಮ್ಮ ಆಧ್ಯಾತ್ಮಿಕ ಪ್ರಯಾಣವನ್ನು ಮುಂದುವರಿಸ್ತಾರೆ ಹಾಗೂ ದೇವರಿಗೆ ಸಂಬಂಧಿಸಿದ ಆಚರಣೆ ಮತ್ತು ಅಭ್ಯಾಸಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥದ್ದು ಕನ್ಯಾ ರಾಶಿಯವರು ಅಂತಲೇ ಹೇಳಬಹುದು.
ಅದೇ ಪ್ರತಿಯೊಬ್ಬರಿಗೂ ಒಂದೊಂದು ದೇವರ ಮೇಲಿನ ಭಕ್ತಿ ಒಂದೊಂದು ರೀತಿಯಾಗಿ ಇರುವಂಥದ್ದು ಅಲ್ವಾ. ಅದು ಅವರವರಿಗೆ ಅವರವರ ಆಚರಣೆಗೆ ಅವರವರ ನಂಬಿಕೆಗೆ ಬಿಟ್ಟಿರುವಂಥ ವಿಷಯ. ಇವರು ಈ ಥರ ಒಂದು ಆಧ್ಯಾತ್ಮಿಕತೆಗೆ ಜಾಸ್ತಿ ಒಲವನ್ನು ತೋರಿಸುವಂಥವರು. ಹಾಗೇನೇ ಇನ್ನೊಂದು ರಾಶಿ ಹೇಳೋದಾದರೆ ಅದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಹೆಚ್ಚು ದೇವರನ್ನು ನಂಬುವಂಥದ್ದು. ಈ ರಾಶಿಯವರು ದೇವರ ಕೃಪೆ ಹೊಂದಿದ್ದರೆ ಜೀವನದಲ್ಲಿ ಏನು ಬೇಕಾದರೂ ಸಾಧಿಸಬಹುದು ಅಂತ ನಂಬ್ತಾರಂತೆ. ಹಾಗೇನೇ ಇವರು ಆಧ್ಯಾತ್ಮಿಕತೆಯೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಿರುವುದರಿಂದ ತಮ್ಮನ್ನು ತಾವು ಉತ್ತಮ ರೀತಿಯಲ್ಲಿ ಕಂಡುಕೊಳ್ಳುವಂಥದ್ದು. ಅಂದರೆ ಏನೇ ಆದರೂ ದೇವರು ನಮ್ಮ ಕೈ ಬಿಡಲ್ಲ ಅಂತ ಅದನ್ನು ತಲೆಯಲ್ಲಿ ಇಟ್ಕೊಂಡು ದೇವರನ್ನು ನಂಬ್ತಾರೆ ಮತ್ತು ಆಧ್ಯಾತ್ಮಿಕತೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಳೋಕ್ಕೆ ಹೆಚ್ಚು ಒಲವನ್ನು ತೋರಿಸ್ತಾರೆ. ಅಂದರೆ ಈ ರಾಶಿಯವರು ಕೆಲವರು ಹೇಳ್ಬೋದು ಹೌದಾ ಅನ್ನುವ ಪ್ರಶ್ನೆ ಆ ರಾಶಿಯವರಿಗೆ ಬ ಬರ್ಬೋದು. ಆದರೆ ಕೆಲವೊಂದು ಗ್ರಹ ಆ ಜಾತಕದ ಏನಿರುತ್ತೆ ಅದರ ಒಂದು ಇದ್ರ ಮೇಲೆ ಅದು ಅವಲಂಬಿತವಾಗಿರುತ್ತೆ. ಹಾಗೆಯೇ ಇನ್ನೊಂದು ಏನು ಅಂದರೆ ಧನುರಾಶಿ, ಇನ್ನೊಂದು ರಾಶಿ. ಹಾಗೆಯೇ ಧನುರಾಶಿಯವರು ಕೂಡ ಆಧ್ಯಾತ್ಮಿಕತೆಯತ್ತ ಹೆಚ್ಚಿನ ಒಲವು ಹೊಂದಿರುವಂಥದ್ದು. ಇವರು ಹೆಚ್ಚು ಕುತೂಹಲ, ಸಾಹಸ ಮನೋಭಾವನ ಹೊಂದಿರುವಂಥದ್ದು. ವಿಭಿನ್ನ ನಂಬಿಕೆಗಳು ಮತ್ತು ಸಂಸ್ಕೃತಿಗಳನ್ನು ಅನ್ವೇಷಿಸಲು ಇವರನ್ನು ಪ್ರೇರೇಪಿಸುವಂಥದ್ದು. ಇವರು ಆಧ್ಯಾತ್ಮಿಕತೆಯ ಬಗ್ಗೆ ತಮ್ಮ ತಿಳುವಳಿಕೆಯನ್ನು ವಿಸ್ತರಿಸಲು ನಿರಂತರವಾಗಿ ಬುದ್ಧಿವಂತಿಕೆ ಮತ್ತು ಹೊಸ ಹೊಸ ಅನುಭವಗಳನ್ನು ಹುಡುಕುವಂಥ ಸಾಹಸವನ್ನು ಮಾಡ್ತಾ ಇರ್ತಾರೆ ಧನುರಾಶಿಯವರು. ಆನಂತರ ನೆಕ್ಸ್ಟ್ ಲಾಸ್ಟ್ ರಾಶಿ ಬಂದುಬಿಟ್ಟು ಮೀನರಾಶಿ. ಮೀನರಾಶಿ ಕೂಡ ಏನು ಅಂದರೆ ಜ್ಯೋತಿಷದ ಪ್ರಕಾರ ಮೀನರಾಶಿಯವರ ಮೇಲೆ ದೇವರ ವಿಶೇಷ ಆಶೀರ್ವಾದವಿರಲಿದೆ. ಈ ರಾಶಿಯ ಅಧಿಪತಿ ಯಾವುದು ಗುರು. ಇವರು ಆಧ್ಯಾತ್ಮಿಕತೆಗೆ ಸಂಬಂಧಿಸಿದ ಸಂಬಂಧಿಸಿದ ಹಾಗೆ ಆಳವಾದ ನಂಬಿಕೆ ಮತ್ತು ಅಂತಃಪ್ರಜ್ಞೆಯನ್ನು ಹೊಂದಿರುವಂಥವರು. ಇದು ಉನ್ನತ ಶಕ್ತಿಗಳೊಂದಿಗೆ ಸಂಪರ್ಕ ಸಾಧಿಸಲು ಇವರಿಗೆ ಸಹಾಯ ಮಾಡುತ್ತೆ ಮೀನರಾಶಿಯವರಿಗೆ ಅಂತಲೇ ಹೇಳಬಹುದು. ಹಾಗೆಯೇ ಈ ಇದೆಲ್ಲ ಏನು ಈ ಒಂದು ರಾಶಿಯವರಿಗೆ ಏನೇ ನಾವು ಮಾಡೋದಿದ್ರೂ ಅದು ದೇವರ ಮೇಲೆ ನಂಬಿಕೆ ಇಟ್ಟು ಮಾಡಬೇಕು, ಆಧ್ಯಾತ್ಮಿಕತೆಯಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು ಅಂತ ನಂಬಿಕೊಂಡು ಇರುವಂಥವರು ಅಂತಲೇ ಹೇಳಬಹುದು. ಇದು ಇವತ್ತಿನ ವಿಶೇಷ ವಿಡಿಯೋವಾಗಿರುತ್ತೆ. ಮುಂದಿನ ವಿಡಿಯೋದ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.